ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ K N N ಮಂಡಿ ಚಾನಲ್ಗೆ ಸ್ವಾಗತ. ನಾನ್ನೂರ ಐವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಐನೂರ ಎಂಬತ್ತು, ತೊಂಬತ್ತು ರೂಪಾಯಿ, ಆರ್ನೂರು ರೂಪಾಯಿ, ಆರ್ನೂರು, ಆರ್ನೂರು ರೂಪಾಯಿ, ಆರ್ನೂರ ಹತ್ತು, ಆರ್ನೂರ ಹತ್ತು, ಆರ್ನೂರ ಹದಿನೈದು, ಆರ್ನೂರ ಹದಿನೈದು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಐನೂರ ಅರವತ್ತು, ಐನೂರ ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಹತ್ತು ರೂಪಾಯಿ, ಆರ್ನೂರ ಹತ್ತು, ಇಪ್ಪತ್ತು ರೂಪಾಯಿ, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ, ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಆರ್ನೂರ, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಆರ್ನೂರ, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು, ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರ್ನೂರು, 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 ಐನೂರು, ಆರ್ನೂರು, ಆರ್ನೂರು, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಐದು, ಆರ್ನೂರ ಆರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತೈದು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ಐದು, ಆರ್ನೂರ ಐವತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ನಲ್ವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತು. ಅದಕ್ಕೆ ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ನಾನ್ನೂರು, ನಾನ್ನೂರ ಐದು, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಆರ್ನೂರು, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು.